ಜೂನ್ 13ರಂದು ಆಪರೇಷನ್ ರೈಸಿಂಗ್ ಲಯನ್ ಎಂಬ ಹೆಸರಲ್ಲಿ ಇರಾನ್ ಮೇಲೆ ಯುದ್ಧ ಸಾರಿದಾಗ ನೆತನ್ಯಾಹು ಹೇಗಿದ್ರೋ ಈಗ ಹಾಗಿಲ್ಲ. ಅವರ ಲಯನ್ಗೆ ಇರಾನ್ ಮರ್ಮಾಘಾತ ನೀಡಿದೆ. ಮೊದಲ ಬಾರಿ ಇಸ್ರೇಲ್ನಲ್ಲಿ ಉದ್ದಕ್ಕೂ ಮುರಿದು ಬಿದ್ದ ಕಟ್ಟಡಗಳ ಚಿತ್ರಗಳು ಮತ್ತು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಳ್ಳತೊಡಗಿವೆ. ದಿಕ್ಕು ಕಾಣದೆ ಭಯದಿಂದ ಇಸ್ರೇಲ್ ನಾಗರಿಕರು ಸೈಪ್ರಸ್ಗೆ ಗಡಿದಾಟ್ತಾ ಇರುವ ಸಾಲು ಸಾಲು ದೃಶ್ಯಗಳನ್ನು ಜಗತ್ತೇ ನೋಡಿದೆ. ಇರಾನ್ನ ಕ್ಷಿಪಣಿಗಳು ಇಸ್ರೇಲ್ನಲ್ಲಿ ಎಂತಹ ಅನಾಹುತ ಮಾಡಿಬಿಟ್ಟಿದೆ ಎಂದರೆ ಇಸ್ರೇಲ್ ಪರ ಬ್ಯಾಟ್ ಬೀಸ್ತಾ ಇದ್ದ ಭಾರತದ ಗೋಧಿ ಮೀಡಿಯಾಗಳೇ ವರಸೆ ಬದಲಿಸಿವೆ. ಇಸ್ರೇಲ್ಗೆ ಆಗಿರುವ ಭಾರೀ ಮಟ್ಟದ ಹಾನಿಯ ಬಗ್ಗೆ ಬಾಯಿ ತೆರೆದು ಅವು ಮಾತಾಡತೊಡಗಿವೆ. ತಾವೇ ಗಾಳಿ ಹಾಕಿ ಉಬ್ಬಿಸಿದ ಇಸ್ರೇಲ್ ಎಂಬ ಬಲೂನು ಇರಾನ್ನ ಎದುರು ಟುಸ್ ಪಟಾಕಿ ಎಂಬುದನ್ನು ಈ ಗೋಧಿ ಮೀಡಿಯಾಗಳೇ ಒಪ್ಪಿಕೊಳ್ಳತೊಡಗಿವೆ. ಒಂದು ವೇಳೆ ಅಮೆರಿಕದ ಬೆಂಬಲ ಇಲ್ಲದೇ ಇದ್ದರೆ ಮೂರೇ ಮೂರು ದಿನಗಳಲ್ಲಿ ಇಸ್ರೇಲನ್ನು ಇರಾನ್ ಮಂಡಿ ಉರಿಸ್ತಾ ಇತ್ತು ಎಂದು ಇರಾನ್ ವಿರೋಧಿಗಳೇ ಒಪ್ಪಿಕೊಳ್ಳುವ ಸ್ಥಿತಿ ನಿರ್ಮಾಣ ಆಗಿದೆ. ಇದೀಗ ಇಸ್ರೇಲ್ ಮತ್ತು ಇರಾನ್ಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡಿರೋದ್ರಿಂದ ಈ ಇಡೀ ಯುದ್ಧದ ಅವಲೋಕನಕ್ಕೆ ಇದೊಂದು ಸೂಕ್ತ ಸಮಯ ಅನಿಸುತ್ತೆ. ಈ ಹಿನ್ನೆಲೆಯಲ್ಲಿ ಕೆಲವು ಪ್ರಶ್ನೆಗಳಿವೆ. ಒಂದು, ಕೇವಲ 12 ದಿನಗಳೊಳಗೆ ಯುದ್ಧ ನಿಲ್ಲಿಸಬೇಕಾದ ಪರಿಸ್ಥಿತಿ ಎದುರಾಗಬಹುದು ಎಂದು ನೇತನ್ಯಾಹು ಅಂದುಕೊಂಡಿದ್ರೆ. ಎರಡು, ಇರಾನಿನಲ್ಲಿ ಆಡಳಿತವನ್ನು ಬದಲಿಸುವುದೇ ತನ್ನ ಗುರಿ ಎಂದು ಹೇಳಿದ್ದ ನೇತನ್ಯಾಹು ಈಗ ಆ ಗುರಿಯನ್ನು ಸಾಧಿಸದೆಯೇ ಕದನ ವಿರಾಮಕ್ಕೆ ಒಪ್ಪಿಕೊಂಡದ್ದೇಕೆ? ಮೂರು, ಇರಾನಿನ ಧಾರ್ಮಿಕ ನಾಯಕ ಆಯತುಲ್ಲಾ ಖಾಮಿನಾಯಿ ಅವರನ್ನು ಹತ್ಯೆ ಮಾಡದೆ ಬಿಡಲ್ಲ ಎಂದು ಘೋಷಿಸಿದ್ದ ನೇತನ್ಯಾಹು ಈಗ ಆ ಮಾತನ್ನೇ ಮರೆತವರಂತೆ ನಡ್ಕೊಳ್ತಾ ಇರೋದೇಕೆ? ನಾಲ್ಕು, ನಿಜಕ್ಕೂ ಈ ಯುದ್ಧವನ್ನು ಟ್ರಂಪ್ ಬಯಸಿದ್ರೆ ಅದಕ್ಕೆ ಅವರದ್ದೇ ಆದ ಕಾರಣಗಳು ಇದ್ದುವೆ? ಐದು, 10 ದಿನಗಳವರೆಗೆ ಕಾದು ಆ ಬಳಿಕ ಇರಾನಿನ ಅಣು ರಿಯಾಕ್ಟರ್ಗಳ ಮೇಲೆ ಟ್ರಂಪ್ ದಾಳಿ ಮಾಡಿರುವುದರ ಹಿಂದೆ ತಂತ್ರಗಾರಿಕೆ ಇತ್ತೆ? ಆರು, ಈ ಯುದ್ಧದಲ್ಲಿ ನಿಜಕ್ಕೂ ಮೇಲುಗೈ ಪಡೆದಿರೋದು ಯಾರು? ಈ ಎಲ್ಲವುಗಳ ಬಗ್ಗೆ ಕ್ಷಿಪ್ರ ಮತ್ತು ಸಂಕ್ಷಿಪ್ತ ವಿಶ್ಲೇಷಣೆ ನಡೆಸುವ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು ನಿಮ್ಮ ಗೆಳೆಯರಿಗೂ ಕುಟುಂಬಿಕರಿಗೂ ಹಂಚಿ ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸಿಕೊಳ್ಳುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಯುದ್ಧದಲ್ಲಿ ಸೋತ ನಾಯಕ ಇದ್ದರೆ ಅದು ನೆತನ್ಯಾಹು ಮಾತ್ರ, ಗೆದ್ದ ನಾಯಕ ಇದ್ದರೆ ಅದು ಅಮೆರಿಕದ ಟ್ರಂಪ್. ಸೋಲು ಮತ್ತು ಗೆಲುವಿನ ನಡುವೆ ಗುರುತಿಸಿಕೊಳ್ಳುವ ನಾಯಕ ಇದ್ದರೆ ಅದು ಆಯತುಲ್ಲಾ ಖಾಮಿನಾಯಿ.
ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಜೊತೆ ಟ್ರಂಪ್ಗೆ ಭಿನ್ನಾಭಿಪ್ರಾಯ ಇತ್ತು. ಗಾಜಾ ವಿಷಯದಲ್ಲಿ ಟ್ರಂಪ್ ಮಾತನ್ನು ನೆತನ್ಯಾಹು ಹಲವು ಬಾರಿ ಮೀರಿ ನಡೆದಿದ್ರು. ಟ್ರಂಪ್ ಅವರಲ್ಲಿರುವ ಅಹಂಕಾರ ಮತ್ತು ಧಾರ್ಷ್ಟ್ಯದ ಗುಣ ನೆತನ್ಯಾಹು ಅವರಲ್ಲೂ ಇದೆ. ಆದ್ದರಿಂದ ಈ ಎರಡೂ ಗುಣಗಳು ಪರಸ್ಪರ ಜೊತೆಯಾಗಿ ಸಾಗಲು ಸಾಧ್ಯವೂ ಇಲ್ಲ. ಆದ್ದರಿಂದಲೇ ಕೆಲವೊಮ್ಮೆ ಬಹಿರಂಗವಾಗಿ ಮತ್ತು ಬಹುತೇಕ ಬಾರಿ ಆಂತರಿಕವಾಗಿ ಈ ಗುಣಗಳು ಸಂಘರ್ಷಿಸುತ್ತಲೇ ಇತ್ತು. ಬಹುಶಃ ನೆತನ್ಯಾಹು ಅವರ ವರ್ಚಸ್ಸನ್ನು ತಗ್ಗಿಸುವ ಮತ್ತು ಇಸ್ರೇಲ್ ನಾಗರಿಕರು ನೆತನ್ಯಾಹು ಅವರನ್ನು ದ್ವೇಷಿಸುವಂತೆ ಮಾಡುವುದಕ್ಕಾಗಿಯೇ ಇರಾನ್ ವಿರುದ್ಧ ಯುದ್ಧಕ್ಕೆ ನೆತನ್ಯಾಹು ಅವರನ್ನು ಟ್ರಂಪ್ ಪ್ರಚೋದಿಸಿದ್ದಾರೆಯೇ ಎಂಬ ಅನುಮಾನ ಬಲವಾಗಿಯೇ ಕಾಡ್ತಾ ಇದೆ. ಇದಕ್ಕೆ ಇನ್ನೂ ಒಂದು ಆಧಾರ ಏನಂದ್ರೆ, ಯುದ್ಧ ಆರಂಭವಾಗಿ 10 ದಿನಗಳವರೆಗೆ ಟ್ರಂಪ್ ಅಖಾಡಕ್ಕೆ ಇಳಿದೇ ಇರಲಿಲ್ಲ. ಈ 10 ದಿನಗಳು ಇರಾನ್ನ ಪಾಲಿಗೆ ಬಹಳ ಪ್ರಾಮುಖ್ಯವಾಗಿದ್ದವು. ಇಸ್ರೇಲಿನ ಬಹುತೇಕ ನಗರಗಳು ಮತ್ತು ಸೈನಿಕ ನೆಲೆಗಳನ್ನು ಇರಾನ್ ಕ್ಷಿಪಣಿಗಳು ಧ್ವಂಸಗೊಳಿಸಿದುವು. ನಾಗರಿಕರನ್ನು ಬಂಕರ್ನಲ್ಲಿಯೇ ವಾಸಿಸುವಂತೆ ಮಾಡಿದುವು. ಇರಾನ್ನ ಕ್ಷಿಪಣಿಗಳ ಪ್ರವಾಹದಿಂದ ನೆತನ್ಯಾಹು ಎಷ್ಟು ಕಂಗೆಟ್ರೆಂದ್ರೆ, ಇರಾನ್ ಟ್ರಂಪನ್ನು ಹತ್ಯೆ ಮಾಡುವ ಯೋಜನೆ ಹಾಕಿಕೊಂಡಿದೆ ಎಂದು ಸುಳ್ಳು ಸುಳ್ಳೇ ಹೇಳಿದರು. ಈ ಹೆಸರಲ್ಲಾದರೂ ಟ್ರಂಪ್ ಯುದ್ಧ ಕಣಕ್ಕೆ ಇಳಿಯಲಿ ಎಂಬುದು ನೆತನ್ಯಾಹು ಅವರ ಬಯಕೆಯಾಗಿತ್ತು. ಆದರೂ ಟ್ರಂಪ್ ಕಣಕ್ಕೆ ಇಳಿಯಲೇ ಇಲ್ಲ. ನೆತನ್ಯಾಹು ವಿರುದ್ಧ ಇಸ್ರೇಲ್ನಲ್ಲಿಯೇ ಪ್ರತಿಭಟನೆ ಆರಂಭ ಆಯಿತು. ನಾಗರಿಕರು ಸೈಪ್ರಸ್ಗೆ ಗುಂಪು ಗುಂಪಾಗಿ ವಲಸೆ ಹೊರಟರು. ಇಸ್ರೇಲ್ನ ಉದ್ದಕ್ಕೂ ನಾಶನಷ್ಟಗಳು ಸಂಭವಿಸಿದವು. ಆ ಬಳಿಕ ಇರಾನಿನ 3 ಅಣು ರಿಯಾಕ್ಟರ್ಗಳ ಮೇಲೆ ಬಾಂಬ್ ಹಾಕಿ ಟ್ರಂಪ್ ಕೈ ತೊಳಕೊಂಡ್ರು. ಇದೇ ಸಂದರ್ಭದಲ್ಲಿ ಈ 3 ರಿಯಾಕ್ಟರ್ಗಳಿಂದ ಯುರೇನಿಯಂ ಅನ್ನು ಇರಾನ್ ಬೇರೆಡೆಗೆ ಶಿಫ್ಟ್ ಮಾಡಿರುವುದಾಗಿಯೂ ಬಲವಾದ ವರದಿ ಇದೆ. ಅಂದರೆ ಈ ದಾಳಿಯಿಂದ ಅಮೆರಿಕಕ್ಕಾಗಲಿ ಇಸ್ರೇಲ್ನ ಉದ್ದೇಶಕ್ಕಾಗಲಿ ಯಾವ ಪ್ರಯೋಜನವೂ ಆಗಿಲ್ಲ ಎಂದೇ ಅರ್ಥ. ಈ ಬಾಂಬ್ ದಾಳಿ ಬಳಿಕ ಇರಾನ್ ಇನ್ನಷ್ಟು ತೀವ್ರವಾಗಿ ಇಸ್ರೇಲ್ನ ಮೇಲೆ ದಾಳಿ ನಡೆಸಿದ್ದು ನಡೆಯಿತು. ಇನ್ನೊಂದು ಕಡೆ ಅಮೆರಿಕಕ್ಕೆ ತಿಳಿಸಿಯೇ ಕತಾರ್, ಬಹರೇನ್ ಮತ್ತು ಇರಾಕ್ನಲ್ಲಿರುವ ಅಮೆರಿಕದ ಸೇನಾ ನೆಲೆಗಳ ಮೇಲೆ ಇರಾನ್ ಕ್ಷಿಪಣಿ ದಾಳಿ ನಡೆಸಿದೆ. ಆದರೆ ಇದಕ್ಕೆ ಪ್ರತಿಯಾಗಿ ಅಮೆರಿಕ ಯಾವ ದಾಳಿಯನ್ನು ನಡೆಸಿಲ್ಲ. ಹೇಳಿ ಕೇಳಿ ಕತರ್ ಎಂಬುದು ಇರಾನಿನ ಅತ್ಯಾಪ್ತ ರಾಷ್ಟ್ರ. ಅರಬ್ ರಾಷ್ಟ್ರಗಳೆಲ್ಲ ಇರಾನ್ನೊಂದಿಗೆ ಮುನಿಸಿಕೊಂಡಿರುವಾಗಲೂ ಅದರೊಂದಿಗೆ ಉತ್ತಮ ಸಂಬಂಧವನ್ನು ಇಟ್ಟುಕೊಂಡಿದ್ದರೆ ಅದು ಕತಾರ್ ಮಾತ್ರ. ಕತರ್ ಮೇಲೆ ಸೌದಿ ಅರೇಬಿಯಾ, UAE, Bahrain ಮತ್ತು ಈಜಿಪ್ಟ್ಗಳು 43 ತಿಂಗಳ ಕಾಲ ಬಹಿಷ್ಕಾರ ಹೇರಿದಾಗಲೂ ಕತರ್ಗೆ ನೆರವಾಗಿದ್ದು ಇರಾನ್ ಮಾತ್ರ. ಇಂಥ ರಾಷ್ಟ್ರದಲ್ಲಿರುವ ಅಮೆರಿಕದ ನೆಲೆಗಳಿಗೆ ಇರಾನ್ ದಾಳಿ ನಡೆಸಿದ್ದು ನಿಜಕ್ಕೂ ಅಚ್ಚರಿಯ ಸಂಗತಿ. ಒಂದು ಕಡೆ ಇರಾನ್ ಶಿಯಾ ರಾಷ್ಟ್ರವಾಗಿದ್ದು ಸುನ್ನಿಗಳಿಗೆ ಅಪಾಯಕಾರಿ ಎಂಬ ಪ್ರಚಾರ ಗಲ್ಫ್ ರಾಷ್ಟ್ರಗಳಲ್ಲಿದೆ. ಈ ಪ್ರಚಾರವನ್ನೇ ಜೀವಂತ ಇರಿಸಿಕೊಳ್ಳಲು ಇಸ್ರೇಲ್ ಸದಾ ಪ್ರಯತ್ನಿಸುತ್ತಲೂ ಇದೆ. ಇಂತಹ ಸಮಯದಲ್ಲಿ ಬಹರೇನ್ ಮತ್ತು ಕತಾರ್ ಮೇಲೆ ಇಸ್ರೇಲ್ ನಡೆಸಿರುವ ಈ ದಾಳಿಯು ಮತ್ತೆ ಸುನ್ನಿ ಶಿಯಾ ಚರ್ಚೆಗೆ ಕಾರಣ ಆಗಲೂಬಹುದು. ಕತರ್ ಮತ್ತು ಬಹರೈನ್ನ ನಾಗರಿಕರು ಇರಾನನ್ನು ದ್ವೇಷಿಸುವುದಕ್ಕೆ ಈ ದಾಳಿ ಕಾರಣ ಆಗಲೂಬಹುದು.
ಈಗಾಗಲೇ ಈ ಎರಡೂ ರಾಷ್ಟ್ರಗಳು ತಮ್ಮ ಸಾರ್ವಭೌಮತ್ವವನ್ನು ಉಲ್ಲಂಘಿಸಿದ್ದಕ್ಕಾಗಿ ಇರಾನನ್ನು ಪ್ರಬಲವಾಗಿಯೇ ಖಂಡಿಸಿವೆ. ಈ ಹಿನ್ನೆಲೆಯಲ್ಲಿ ನೋಡಿದರೆ ಟ್ರಂಪ್ ಅವರ ತಂತ್ರ ಗೆದ್ದಿರುವಂತೆ ಕಾಣಿಸ್ತಾ ಇದೆ. ಒಂದು ಕಡೆ ನೆತನ್ಯಾಹು ಅವರ ವರ್ಚಸ್ಸನ್ನು ಸಂಪೂರ್ಣವಾಗಿ ನಾಶಪಡಿಸಲು ಅವರು ಯಶಸ್ವಿಯಾಗಿರುವಂತೆಯೇ, ಇನ್ನೊಂದು ಕಡೆ ಕತಾರ್, ಬಹರೇನ್ ಮತ್ತು ಇರಾಕ್ನಲ್ಲಿರುವ ತನ್ನ ನೆಲೆಗಳಿಗೆ ದಾಳಿ ಮಾಡುವಂತೆ ಇರಾನನ್ನು ಆಹ್ವಾನಿಸುವ ಮೂಲಕ ಮತ್ತೆ ಶಿಯಾ ವಿರುದ್ಧ ಸುನ್ನಿ ಭಾವನೆಯನ್ನು ಪ್ರಚೋದಿಸುವುದರಲ್ಲೂ ಅವರು ಯಶಸ್ವಿಯಾದಂತಿದೆ. ಅಮೆರಿಕಕ್ಕೆ ತಿಳಿಸಿಯೇ ಇರಾನ್ ಈ ದಾಳಿ ನಡೆಸಿರುವುದು ಮತ್ತು ಅಮೆರಿಕ ಈ ದಾಳಿಗೆ ಒಪ್ಪಿಕೊಂಡಿರುವುದನ್ನು ನೋಡಿದರೆ ಇದು ಟ್ರಂಪ್ ಅವರ ತಂತ್ರದ ಭಾಗವೇ ಎಂಬ ಅನುಮಾನವೂ ಕಾಡ್ತಾ ಇದೆ. ಟ್ರಂಪ್ ಹೆಣೆದ ಬಲೆಗೆ ಆಯತುಲ್ಲಾ ಖಾಮಿನಾಯಿ ಬಿದ್ದಿದ್ದಾರೆಯೇ ಎಂಬ ಪ್ರಶ್ನೆಯೂ ಎದ್ದಿದೆ. ಅಂದಹಾಗೆ ಈ ಯುದ್ಧದಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರವನ್ನು ಖಾಲಿ ಮಾಡಿಕೊಂಡಿರುವ ಇಸ್ರೇಲ್ಗೆ ಮತ್ತೆ ಟ್ರಂಪ್ ಶಸ್ತ್ರಾಸ್ತ್ರ ಮಾರಾಟ ಮಾಡಬಹುದು. ಇರಾನ್ನ ಕ್ಷಿಪಣಿ ದಾಳಿಯಿಂದ ಬೆದರಿರುವ ಗಲ್ಫ್ ರಾಷ್ಟ್ರಗಳು ಶಸ್ತ್ರಾಸ್ತ್ರಕ್ಕಾಗಿ ಟ್ರಂಪ್ಗೆ ಮುಗಿಬೀಳಬಹುದು. ಈ ಎರಡೂ ದೃಷ್ಟಿಕೋನದಿಂದ ನೋಡಿದರೂ ಟ್ರಂಪ್ ಯಶಸ್ವಿಯಾದಂತೆ ಕಾಣಿಸ್ತಾ ಇದೆ. ಆದರೆ ನೆತನ್ಯಾಹು ಸಂಪೂರ್ಣ ಸೋಲೊಪ್ಪಿಕೊಂಡಿದ್ದಾರೆ. ಇರಾನ್ ಈ ಯುದ್ಧವನ್ನು ಆರಂಭಿಸಿಲ್ಲವಾದ್ದರಿಂದ ಮತ್ತು ಇಸ್ರೇಲಿನಲ್ಲಿ ಭಾರೀ ಪ್ರಮಾಣದಲ್ಲಿ ನಾಶ ನಷ್ಟ ಉಂಟು ಮಾಡಲು ಯಶಸ್ವಿಯಾಗಿರೋದ್ರಿಂದ ಖಾಮಿನಾಯಿಗೆ ಆಗಲಿ ಅಲ್ಲಿನ ಆಡಳಿತಕ್ಕಾಗಲಿ ಯಾವ ತೊಂದರೆಯೂ ಇಲ್ಲ. ಇರಾನ್ ನಾಗರಿಕರು ಇನ್ನಷ್ಟು ಬಲವಾಗಿ ಈ ಆಡಳಿತದ ಪರ ನಿಲ್ಲಬಹುದು. ಅಂತೂ ಇನ್ನು ಮುಂದೆ ತನ್ನ ಮೇಲೆ ದಾಳಿ ಮಾಡುವ ಮೊದಲು 100 ಬಾರಿ ಆಲೋಚಿಸುವಂತಹ ಏಟನ್ನು ಇಸ್ರೇಲ್ಗೆ ಇರಾನ್ ನೀಡಿದೆ. ಈ ಏಟನ್ನು ಇಸ್ರೇಲ್ ಬಹುಕಾಲ ನೆನಪಿನಲ್ಲಿ ಖಂಡಿತ ಇಟ್ಟುಕೊಳ್ಳಲಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.